ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರು ಮತ್ತು ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಹೋರಾಟ ಮಾಡೋರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರವೀಂದ್ರ ಶೆಟ್ಟಿ ಮುಡಿಪು. ನೋಡಿ, ಸೌಜನ್ಯ ಹೋರಾಟಗಾರರನ್ನು ಎಲ್ಲ ಕಡೆಯಲ್ಲಿ ಹತ್ತಿಕ್ಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಬಗ್ಗೆ ಅಪಪ್ರಚಾರ, ಮಹೇಶಣ್ಣನ ಬಗ್ಗೆ ಮತ್ತು ಗಿರೀಶ್ ಮಟ್ಟಣ್ಣನವರ ಬಗ್ಗೆ, ಜಯಂತಣ್ಣನ ಬಗ್ಗೆ, ನನ್ನ ಬಗ್ಗೆ ಮತ್ತು ಸಂತೋಷಣ್ಣನ ಬಗ್ಗೆ, ಶಶಿಕಲಕ್ಕನ ಅವರ ಬಗ್ಗೆ ಎಲ್ಲರ ಕ ಎಲ್ಲರ ಅಲ್ಲಿ ಕೂಡ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗಾಗಲೇ ನನ್ನ ಒಂದು ನನ್ನ ಮತ್ತು ಸಂತೋಷಣ್ಣನ ಫೋನ್ ನಂಬರ್ ಮತ್ತು ನನ್ನ ಫೋಟೋವನ್ನು ಹಾಕಿ ಮೂರು ಪರ್ಸೆಂಟಿಗೆ ನಾವು ಲೋನ್ ಕೊಡ್ತಾ ಇದ್ದೇವೆ, ಸುವರ್ಣಾವಕಾಶ ಮತ್ತು ಗೋದಾನ ಮಾಡ್ತಾ ಇದ್ದೇವೆ, ಮತ್ತು ಅದೆಷ್ಟು ಇವರು ಪೋಸ್ಟರನ್ನು ಮಾಡಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ನೋಡಿ, ಧರ್ಮಸ್ಥಳದ S K D R D P ಸಂಸ್ಥೆಯ ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿ ಇವರೆಲ್ಲ ಸ್ಟೇಟಸ್ ಹಾಕ್ತಾ ಇದ್ದಾರೆ. ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲ ಇದರಲ್ಲಿ ಕೂಡ ನಮ್ಮನ್ನು ವೈರ ನಮ್ಮ ಹೆಸರನ್ನು ನಮ್ಮ ಪೋಸ್ಟರ್ ಹಾಕಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ನೋಡಿ, ನೀವು ಯಾವುದೇ ಇದನ್ನು ಮಾಡಿ ಮಾಡಿದರೂ ಕೂಡ ನಾವು ಯಾವುದಕ್ಕೆ ತಲೆ ಕೆಡಿಸುವಂಥವರಲ್ಲ. ನೀವು ಮಾಡಿದಂಥ ಇದರಿಂದಾಗಿ ನಮಗೆ ತುಂಬ, ನೀವು ಮಾಡಿದಂಥ ಕೆಲಸ ತುಂಬ ಉಪಯೋಗ ಬಂತು. ಯಾಕಂತೇಳಿದರೆ, ನೀವೊಂದು ದಿವಸಕ್ಕೆ ನಾಲ್ಕೈದು ಜನ ಕಾಲ್ ಮಾಡಿದರೆ ಅಥವಾ ಹದಿನೈದು ಜನ ಸಾರ್ವಜನಿಕರಿಂದ ಕಾಲ್ ಬರ್ತಾ ಇದೆ. ಅವರಿಗೆ ಇದರ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ನಾವು ಮಾಡ್ತಿದ್ದೇವೆ, ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಧರ್ಮಸ್ಥಳದ ಅಕ್ರಮ ಬಡ್ಡಿ ದಂಧೆಯ ಬಗ್ಗೆ ಮತ್ತು ಸೌಜನ್ಯದ ಬಗ್ಗೆ ಏನೆಲ್ಲ ಆಗಿದೆ ಅದರ ಬಗ್ಗೆ ನಮಗೆ ಜನರಿಗೆ ಮುಟ್ಟಿಸುವಂಥ ಕೆಲಸ ನಿಮ್ಮ ಕಡೆಯಿಂದಲೇ ಆಗಿ ನೀವೇ ಮಾಡ್ತಾ ಇದ್ದೀರಂತೇಳಿ ನಮಗೆ ತುಂಬ ಖುಷಿ. ಇನ್ನೂ ಕೂಡ ಇದೇ ಥರ ನಿಮ್ಮ ಹಾರೈಕೆ ಇರಲಿ, ಇದೇ ಥರ ನೀವು ಪೋಸ್ಟರನ್ನು ಮಾಡ್ತಾ ಇರಿ ಅಂತೇಳಿ ನಿಮಗೆ ನಾನು ಹೇಳ್ತಾ ಇದ್ದೇನೆ. ಇನ್ನೂ ಕೂಡ ಮಾಡಿ, ಇನ್ನೂ ಹೆಚ್ಚಿನ ಸಂಖ್ಯೆ ಇದನ್ನು ಪೋಸ್ಟರನ್ನು ಮಾಡಿ ಪಬ್ಲಿಸಿಟಿ ಮಾಡಿದರೆ ನಮಗೂ ಈ ಸೌಜನ್ಯ ಮತ್ತು ಅಕ್ರಮ ಬಡ್ಡಿ ದಂಧೆಯ ಬಗ್ಗೆ, ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಹೋರಾಟ ಮಾಡುವಂಥ ಇದು ಕೂಡ ನಮಗೆ ತುಂಬ ಖುಷಿ ಆಗ್ತದೆ. ಇದೇ ಥರ ನೀವು ಮಾಡಿಕೊಂಡು ಬನ್ನಿ ಅಂತೇಳಿ ಧನ್ಯವಾದ ನಿಮಗೆಲ್ಲರಿಗೂ. Justice for Soujanya.